ನಮಸ್ಕಾರ, Avani Designs and Creations ಸ್ವಾಗತ.
ನಾವು ಇವತ್ತು ಸೀರೆಯ ಬಾರ್ಡರ್ ಹಾಗೂ ಹಳೆಯ ಸೀರೆಯಿಂದ ಸೂಪರಾದ ಒಂದು ಐಟಮನ್ನು ಮಾಡೋಣ. ವೇಸ್ಟ್ ಅಂತ ಎಸೆಯೋ ಸೀರೆ ಆಗಿರ್ಬೋದು, ಈ ಬಾರ್ಡರ್ಗಳಾಗಿರ್ಬೋದು ಯೂಸ್ ಮಾಡಿಕೊಂಡು ಒಳ್ಳೆ ಉಪಯುಕ್ತವಾದ ವಸ್ತುವನ್ನು ಮಾಡಿಕೊಂಡ್ರೆ ನಮ್ಮ ದಿನನಿತ್ಯವಾದ ಬಳಕೆಗೆ ತುಂಬ ಹೆಲ್ಪ್ಫುಲ್
ಆಗತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾನು ಎಷ್ಟು ಅದೇನು ಎಲ್ಲೂ ಕೂಡ ಒಂದಷ್ಟು ಉದ್ದ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಇಂಚು, ಮುಕ್ಕಾಲ್ಕಿಂತ ಒಂದು ಪಾಯಿಂಟ್ ಅಷ್ಟು ಜಾಸ್ತಿನೇ ಇದೆ. ಹ್ಮ್ ಅಷ್ಟು ಲೇಸನ್ನ ತಗೊಂಡಿದ್ದೀನಿ. ನಾನು ಈಗ ಏನ್ ಮಾಡ್ತೀನಪ್ಪ ಅಂದ್ರೆ ಒಂದು ಸಣ್ಣದಾದ ಪೌಚ್ ಅನ್ನ ಹೊಲಿತೀನಿ. ನಾರ್ಮಲ್ ಆಗಿ ಬಟ್ಟೆಯ ಒಂದಷ್ಟು ಏನು ನಾರ್ಮಲ್ ಬಟ್ಟೆ ಇದ್ದವಾಗ ಏನಾದ್ರು ಒಂಚೂರು ಡೆಕೋರೇಷನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಲ್ವಾ, ಅವ ಅದಕ್ಕಾಗಿ ನಾನಿಲ್ಲಿ ಏನ್ ಮಾಡ್ತಾ ಇದ್ದೀನಿ, ಸುಮ್ನೆ ಲೇಸನ್ನ ಅಟ್ಯಾಚ್ ಮಾಡಿ ನಾರ್ಮಲ್ ಪೌಚ್ ಅನ್ನ ಇವತ್ತು ನಾನು ಹೊಲಿತಾ ಇದ್ದೀನಿ. ನಾನೀಗ ಇದನ್ನ ಒಂದು ಆರೂವರೆ ಇಂಚಿಗೆ ಕಟ್ ಮಾಡ್ಕೊಂತೀನಿ. ತುಂಬಾ ದೊಡ್ಡ ಪೌಚನ್ನು ಕೂಡ ಹೊಲಿತಾ ಇಲ್ಲ, ತುಂಬಾ ಸಣ್ಣದು ಕೂಡ ಬೇಡ, ಒಂದ್ ಸ್ವಲ್ಪ ಇರ್ಲಿ. ನಾರ್ಮಲ್ ಆಗಿ ನಮ್ಮ ಒಂದಷ್ಟು ನಾವು ಮಾರ್ಕೆಟ್ಗೆ ಹೊರಟಾಗ ದುಡ್ಡನ್ನ ತಗೊಂಡು ಹೋಗೋಕೆ ಬರುವಂತಹ ಪೌಚನ್ನ ನಾವಿವತ್ತು ಹೊಲಿಯೋಣ. ಈ ಲೇಸಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ಅಷ್ಟನ್ನ ಕಟ್ ಮಾಡಿ ತೆಕ್ಕೋತಾ ಇದ್ದೀನಿ. ಒಂದು ನಾಲ್ಕು ಪೀಸ್ ಬರಬಹುದು. ನಾಲ್ಕು ಪೀಸ್ ಆಯ್ತು, ಸಾಕು. ನಾಲ್ಕು ಪೀಸು ಒಂದಷ್ಟು ಎಕ್ಸ್ಟ್ರಾ ಇದೆ, ತೆಕ್ಕೊಂಡ್ಬಿಡೋಣ. ಈಗ ನಾಲ್ಕು ಪೀಸು ಆಯ್ತು. ಈಗ ಏನ್ ಮಾಡೋಣ ಅಂತಂದ್ರೆ ಜಸ್ಟ್ ಈ ನಾಲ್ಕು ಪೀಸ್ಗಳನ್ನು ಒಂದೊಂದು ಪೀಸ್ ಹಾಗೇನೆ ಆ ಜಾಯಿಂಟ್ ಮಾಡ್ಕೊಂಡು ತಗೊಂಬರೋಣ. ಈಗ ಈ ಎರಡು ಪೀಸನ್ನ ಹೀಗೆ ಜಾಯಿಂಟ್ ಮಾಡ್ತೀನಿ. ಹೀಗೆ ಹೀಗೆ ಇಟ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ನಮ್ಗೆ ಈ ರೀತಿ ಬಾರ್ಡರ್ ಬರೋ ರೀತಿಯಾಗಿ ಬ್ಲೌಸ್ ಪೀಸ್ ಎಲ್ಲೂ ಕೂಡ ಸಿಗೋದಿಲ್ಲ. ಅದಕ್ಕಾಗಿ ಹ್ಮ್ ನಾನಿವತ್ತು ಈ ರೀತಿ ಬಾರ್ಡರ್ ಅನ್ನ ಹಾಕಿ ಇವತ್ತು ಪೌಚನ್ನ ಹೊಲಿತಾ ಇದ್ದೀನಿ. ಸ್ಮಾಲ್ ಪೌಚನ್ನ ಇವತ್ತು ಹೊಲಿಯೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗ್ಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೋಡಿ, ಇವೆರಡೆರಡು ಪೀಸ್ಗಳನ್ನ ಜಾಯಿಂಟ್ ಮಾಡ್ಕೊಂತ ಬರೋಣ. ಹಾಗೆ ಈ ಪೀಸನ್ನ ಹೀಗೆ ಇಟ್ಟು ಜಾಯಿನು, ಮತ್ತೆ ಈ ಪೀಸು ಈ ರೀತಿ ಬರೋ ರೀತಿಯಲ್ಲಿ ಅಷ್ಟು ಪೀಸ್ಗಳನ್ನು ಜಾಯಿಂಟ್ ಮಾಡ್ಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಏನ್ ಮಾಡೋದು ಅಂತ ನೋಡೋಣ. ನೋಡಿ, ಎರಡೆರಡು ಪೀಸನ್ನ ಜಾಯಿಂಟ್ ಮಾಡ್ಕೊಂಡು ತಂದಿದ್ದೀನಿ. ಈಗ ಏನ್ ಒಂದು ಬ್ಲೌಸ್ ಪೀಸನ್ನ ತಗೋತೀನಿ. ಯಾವ ಕಲರಿಂದಾರು ಬ್ಲೌಸ್ ಪೀಸನ್ನ ತಗೊಳ್ಳಿ. ನಿಮ್ಗೆ ಅಗಲ ಮಾತ್ರ ಇಷ್ಟು ಅಗಲಕ್ಕೇನೆ ತಗೊಳ್ಳಿ, ಅಂದ್ರೆ ಆರೂವರೆ ಇಂಚಿಗೆ ತಗೊಳ್ಳಿ.
ಉದ್ದ ನಿಮ್ಗೆ ಎಷ್ಟು ದೊಡ್ಡ ಆದ ಪೌಚ್ ಬೇಕು ಅಂತ ನೋಡ್ಕೊಳ್ಳಿ. ನಾನೀಗ ಎಷ್ಟು ತೆಳು ಬ್ಲೌಸ್ ಪೀಸ್ ತಗೊಂಡು ಏನ್ ಹೊಲಿತಾರೆ ಅಂತ ನೀವು ಅಂದ್ಕೊಂತ ಇದ್ದೀರಾ? ಇಲ್ಲ, ಇದರ ಒಳಗಡೆ ಇನ್ನೊಂಚೂರು ದಪ್ಪ ಪೀಸನ್ನ ಕೊಡೋಣ. ಎಷ್ಟು ಇಷ್ಟು ಅಗಲ ಇಲ್ಲಿರ್ಲ, ಹ್ಮ್ ಇಷ್ಟು ಇನ್ನೊಂದು ಪೀಸನ್ನು ಇಡುವಷ್ಟು ಜಾಗವನ್ನ ಖಾಲಿ ಇರ್ಲಿ, ಚೆನ್ನಾಗೆ ಕಾಣಿಸುತ್ತೆ. ಈಗ ಇಷ್ಟು ಪೀಸನ್ನ ಕಟ್ ಮಾಡ್ಕೊಬೇಕು. ಈಗ ಈ ಕಡೆನೂ ಈ ರೀತಿಯಾಗಿ ಪೀಸನ್ನ ಅಟ್ಯಾಚ್ ಮಾಡ್ಕೊಳ್ಳೋದು, ಹಾಗೇನೆ ಈ ಕಡೆನೂ ಕೂಡ ಈ ಪೀಸನ್ನ ಹೀಗೆ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಓಪನ್ ಮಾಡಿದ್ರೆ ಇಲ್ಲೂ ಇಲ್ಲಿ ಎರಡು ಹೊಲಿಗೆಯನ್ನ ಹಾಕೊಬೇಕು. ನಾನು ಯಾಕೆ ಹೀಗೆ ಹೊಲಿತಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಫಸ್ಟ್ ಯಾಕಾಗಿ ಹೊಲ್ಕೊಂತಿದ್ದೀನಿ ಅಂತ, ಆಮೇಲೆ ಇದಕ್ಕೊಂದು ಲೈನಿಂಗ್ ಅಟ್ಯಾಚ್ ಮಾಡೋದಿದೆ, ಅದನ್ನು ಕೂಡ ಹೇಗೆ ಅಂತ ತೋರಿಸ್ತೀನಿ. ಯಾವ ಬಟ್ಟೆಯನ್ನ ಹಾಕ್ತೀನಿ ಅಂತ ಅಲ್ಲಿ ಅದನ್ನು ಕೂಡ ಹೇಳ್ತೀನಿ. ಈಗ ನಾನು ಫಸ್ಟು ಇದನ್ನ ಲೇಸನ್ನ ಹೀಗೆ ಮೇಲ್ಗಡೆನೆ ಇಟ್ಕೊಂಡು ಇಲ್ಲಿಂದ ಇಲ್ಲೊಂದ್ ಸ್ಟಿಚ್ಚು, ಇಲ್ಲೊಂದ್ ಸ್ಟಿಚ್ಚು, ಮತ್ತೆ ಇಲ್ಲೊಂದ್ ಸ್ಟಿಚ್ಚು, ಇಲ್ಲೊಂದ್ ಸ್ಟಿಚ್ಚು ಸ್ಟಿಚ್ ಮಾಡ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಎರಡು ಕಡೆ ಸ್ಟಿಚ್ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈಗ ನಾನು ಒಳಗಡೆ ಲೈನಿಂಗ್ ಕೊಡ್ಲಿಕ್ಕೆ ನಾನಿಲ್ಲಿ ಆ ಕೇಸ್ಮೇಟ್ ಬಟ್ಟೆ ಅಂತ ಹೇಳ್ತಾರಲ್ಲ, ಸ್ಯಾರಿ ಪೇಟಿಕೋಟನ್ನ ಹೊಲಿತಾರೆ, ಅದು ಸ್ವಲ್ಪ ಸ್ಮೂತ್ ಇರುತ್ತೆ. ಬಟ್ ಈ ಬಟ್ಟೆ ಸ್ವಲ್ಪ ಹಾರ್ಡೇ ಇದೆ. ಅಂಥದ್ದು ಹಾಕಿದ್ರೆ ಸೂಪರ್ ಆಗಿ ಕುತ್ಕೊಳ್ಳುತ್ತೆ. ನಾವು ಈ ಬಟ್ಟೆ ಎಷ್ಟು ದೊಡ್ಡಕ್ಕೆ ಇದೆಯಲ್ಲ ಅದೇ ರೀತಿಯಾಗಿ ನಾವು ಬಟ್ಟೆಯನ್ನ ಕಟ್ ಮಾಡ್ಕೊಬೇಕು. ಅದೇ ಸೈಜಿಗೆನೆ ಕಟ್ ಮಾಡ್ಕೊಬೇಕು. ತುಂಬಾ ಸಿಂಪಲ್ ಅನ್ಸಿರೋ ಈ ಪೌಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಿಮ್ಗೂ ಕೂಡ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಈಗ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಹೀಗೆ ಮೇಲ್ಗಡೆ ಇಟ್ಕೊಳ್ಳೋಣ. ಈಗ ಜಿಪ್ಪನ್ನ ತಗೊಂಡು ನಾವು ಅಲ್ಲಿ ಸ್ಟಿಚ್ ಅನ್ನ ಮಾಡ್ಬೇಕು. ಇಲ್ಲಿ ಫಸ್ಟು ಹೀಗೆ ಜಿಪ್ಪನ್ನ ಹೀಗೆ ಇಟ್ಕೊಬೇಕು, ಅದರ ಮೇಲ್ಗಡೆ ಹೀಗೆ ಬಟ್ಟೆ ಇಟ್ಟು ಸ್ಟಿಚ್ ಅನ್ನ ಮಾಡ್ಬೇಕು. ಮಾಡ್ಕೊಂಡು ತಗೊಂಬರ್ತೀನಿ, ಇಲ್ಲಿಂದ ಇಲ್ಲಿಗೆ ಹೊಲಿಬೇಕು. ಜಿಪ್ಪನ್ನ ನಾವಿಲ್ಲಿ ಉಲ್ಟಾ ಇಟ್ಕೊಬೇಕು. ಹೀಗೆ ಇದರ ಮೇಲ್ಗಡೆ ಹೀಗೆ ಜಿಪ್ಪನ್ನ ಇಟ್ಟು ಮತ್ತೆ ಲೈನಿಂಗ್ ಕ್ಲಾತ್ ಅನ್ನ ಇಟ್ಟು ಸ್ಟಿಚ್ ಮಾಡ್ಬೇಕು. ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ಏನ್ ಮಾಡ್ಬೇಕಂತ ಹೇಳ್ತೀನಿ. ನೋಡಿ, ಇಲ್ಲೊಂದು ಸ್ಟಿಚ್ ಮಾಡಿ ಆಯ್ತು. ಈಗ ಇದನ್ನ ಹೀಗೆ ಉಲ್ಟಾ ಮಾಡ್ಕೊಂಡು ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಇಲ್ಲೊಂದು ಸ್ಟಿಚ್ ಅನ್ನ ಹಾಕೊಬೇಕು. ಅವಾಗ ಸ್ಟಿಫ್ ಆಗಿ ಕೂರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಅನ್ನ ಹಾಕೊಬೇಕು. ಆ ನಂತರ ಇಲ್ಲಿ ಸ್ಟಿಚ್ ಅನ್ನ ಹಾಕೊಂತೀನಿ. ಸ್ಟಿಚ್ ಅನ್ನ ಹಾಕಿ ಆದ್ಮೇಲೆ ಇದನ್ನ ಉಲ್ಟಾ ಇಲ್ಲಿ ಜಿಪ್ ಮೇಲೆ ಇಡಬೇಕು. ಆ ನಂತರ ಈ ಕಡೆ ಬಟ್ಟೆಯನ್ನ ತಿರುಗಿಸ್ಕೊಂಡು ಇದನ್ನು ಕೂಡ ಇಲ್ಲಿ ಜಿಪ್ಪಿನ ಮೇಲ್ಗಡೆ ಇಟ್ಟು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಅನ್ನ ಮಾಡ್ಬೇಕು. ಆಮೇಲೆ ಹೇಗೆ ಉಲ್ಟಾ ಹಾಕೊಂಡು ಮತ್ತೆ ನಾವು ಈಗ ಇಲ್ಲಿ ಸ್ಟಿಚ್ ಮಾಡ್ತೀವಲ್ಲ, ಅದು ಹೇಗೆ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ಈಗ ಇದಿಷ್ಟನ್ನ ಮಾಡ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಈ ಕಡೆನೂ ಕೂಡ ಸ್ಟಿಚ್ ಆಯ್ತು. ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಜಿಪ್ಪನ್ನ ಹೀಗೆ ಓಪನ್ ಮಾಡಿ ಹೀಗೆ ಉಲ್ಟಾ ತಿರುಗಿಸ್ಕೊಬೇಕು. ಇಲ್ಲಿ ಮೇಲ್ಗಡೆ ಹೇಗೆ ಸ್ಟಿಚ್ ಬಂದಿದೆಯೋ ಈ ಕಡೆನೂ ಕೂಡ ಅದೇ ರೀತಿ ಸ್ಟಿಚ್ ಅನ್ನ ಹಾಕ್ಕೊಬೇಕು. ಆವಾಗ ಸ್ಟಿಫ್ ಆಗಿ ಬರುತ್ತೆ. ಆಮೇಲೆ ಇದಕ್ಕೆ ರನ್ನರ್ ಅನ್ನು ಕೂಡ ಹಾಕೊಂಡು ತಗೊಂಡ್ಬರ್ತೀನಿ. ನೋಡಿ, ಆ ಎರಡು ಕಡೆನೂ ಸ್ಟಿಚ್ ಆಯ್ತು. ನಾನು ರನ್ನರ್ ಅನ್ನ ಹಾಕೊಂಡ್ ಬರ್ತೀನಿ ಅಂತ ಅಂದಿದ್ದೆ. ನಾರ್ಮಲ್ ಹ್ಯಾಂಡ್ ಪರ್ಸ್ ಮಾಡೋಕ್ಕಿಂತ ಚಂದ ಮಾಡಿ ಸ್ಲಿಂಗ್ ಬ್ಯಾಗ್ ಮಾಡಿದ್ರೆ ತುಂಬಾ ಕ್ಯೂಟ್ ಆಗಿ ಇರುತ್ತೆ ಅಂತ ಅನ್ನಿಸ್ತು. ಈಗ ನಾನು ಅದಕ್ಕಾಗಿ ಏನ್ ಮಾಡಿದೆ, ಈ ರೀತಿಯಾದ ಲೇಸ್ ಅನ್ನ ತಗೊಂಡೆ, ಮತ್ತೆ ಈ ಕಡೆ ಈ ಕಡೆ ನಾಟ್ ಅನ್ನ ಹಾಕ್ದೆ. ಈಗ ಏನ್ ಮಾಡ್ಬೇಕು ಅಂತ ಅಂದ್ರೆ ಸ್ವಲ್ಪ ಡಿಸೈನ್ ಆಗಿ ಮಾಡೋಣ. ಇಲ್ಲಿಂದ ನಾವಿಲ್ಲಿ ಜಿಪ್ ಅನ್ನ ಅಟ್ಯಾಚ್ ಮಾಡಿದೀವಲ್ಲ, ಅಲ್ಲಿಂದ ಒಂದೂವರೆ ಇಂಚಿಗೆ ನಾವು ಮಾರ್ಕ್ ಅನ್ನ ಮಾಡೋಣ. ಈ ಕಡೆನೂ ಅಷ್ಟೇ, ಒಂದ್ ಸೈಡ್ ಅಲ್ಲಿ ಅಷ್ಟೇನೆ, ಒಂದ್ ಸೈಡ್ ಅಲ್ಲಿ ಮಾರ್ಕ್ ಅನ್ನ ಮಾಡೋಣ. ಹಾಗೆ ನಾನಿಲ್ಲಿ ಬಟ್ಟೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಅಂತ ಇಲ್ಲಿ ಮಧ್ಯೆ ಒಂದು ಸ್ಟಿಚ್ ಅನ್ನ ಹಾಕೊಂಡಿದ್ದೀನಿ. ಈಗ ಇಲ್ಲಿ ಏನು ಒಂದೂವರೆ ಇಂಚಿಗೆ ನಾವು ಮಾರ್ಕ್ ಅನ್ನ ಮಾಡಿದೀವಲ್ಲ, ಅಲ್ಲಿಗೆ ಈ ರೀತಿಯಾಗಿ ಬರೋ ರೀತಿಯಲ್ಲಿ ಸ್ಟಿಚ್ ಅನ್ನ ಮಾಡೋಣ. ಹೀಗೆ ಸ್ಟಿಚ್ ಒಂದು ಜಸ್ಟ್ ಒಂದು ನಾಲ್ಕೈದು ಈ ರೀತಿ ಸ್ಟಿಚ್ ಅನ್ನ ಮಾಡ್ಕೊಳ್ಳಿ. ಆಮೇಲೆ ಏನ್ ಮಾಡ್ಬೇಕಂತ ಹೇಳ್ತೀನಿ. ನಾವು ನಾರ್ಮಲ್ ಪೌಚನ್ನೇ ಹೊಲಿತೀವಿ ಅಂದ್ರೆ ಜಸ್ಟ್ ನಾವು ಹೀಗೆ ಆ, ಉಲ್ಟಾ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡ್ರೆ ಆಯ್ತು, ಒಂದು ನಾರ್ಮಲ್ ಪೌಚ್ ಆಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂಥರ ಸ್ಲಿಂಗ್ ಬ್ಯಾಗು ನಮ್ಗೆ ಹಾಕೊಂಡು ಹೋಗ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಈ ರೀತಿ ಮಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲೊಂದು ನಾಲ್ಕು ಸ್ಟಿಚ್ಚು, ಇಲ್ಲೊಂದು ನಾಲ್ಕು ಸ್ಟಿಚ್ ಅನ್ನು ಹಾಕೊಂಡು ಬರ್ತೀನಿ. ನೋಡಿ, ಇಲ್ಲಿ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ಗಟ್ಟಿನೇ ಬರ್ಲಿ, ಮೊಬೈಲು ಹಾಕೊಂಡಾಗ ಚೆನ್ನಾಗಿ ಬರ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಗಟ್ಟಿನೇ ಮಾಡ್ಬೇಕು. ಈಗ ನಾವು ಇಲ್ಲಿವರೆಗೆ ಈಗ ಫಸ್ಟ್ ಏನ್ ಮಾಡೋಣ, ಆ ರನ್ನರ್ ಅನ್ನ ಹಾಕೊಂಡ್ಬಿಡೋಣ. ರನ್ನರ್ ಹಾಕೊಂಡು ನಾವೀಗ ಉಲ್ಟಾ ಮಾಡ್ಕೊಳ್ಳೋಣ.
ನಿಮಗೆ ಯಾವ ಬರೀ ರನ್ನರ್ ಹಾಕೋದೊಂದೇ ಅಲ್ಲ, ನಿಮಗೆ ಯಾವ ಯಾವ ರೀತಿಯ ವಿಡಿಯೋಗಳು ಬೇಕು ಅಂತ ಅನ್ಸುತ್ತೋ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಹುದು. ಈಗ ಏನ್ ಮಾಡಬೇಕು, ಇದನ್ನ ಕರೆಕ್ಟಾಗಿ ಮಧ್ಯೆ ಬರೋ ರೀತಿಯಲ್ಲಿ ಇಟ್ಕೊಳ್ಳಿ. ಇದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳಿ. ನಾವೀಗ ಸ್ಟಿಚ್ ಮಾಡಿದ ಮೇಲೆ ಇದನ್ನ ನಾನು ದೊಡ್ಡಕ್ಕೆ ಹಾಕೊಂಡಿದ್ದೀನಿ. ಈ ಸ್ಟಿಚ್ ಅನ್ನ ಬಿಚ್ಕೊಂಡ್ಬಿಡ್ಬೋದು, ಏನ್ ಪ್ರಾಬ್ಲಮ್ ಏನ್ ಇಲ್ಲ. ಈಗ ಹೇಗೆ ಬರ್ಬೇಕಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಎರಡೂ ಕಡೆನೂ ಕೂಡ ಸ್ಟಿಚ್ ಹಾಕೊಳ್ಳಿ. ಆ ಲೇಸ್ ಎಲ್ಲಿಗೆ ಬಂದಿದೆಯಲ್ಲ ಅಲ್ಲಿಂದನೇ ನಮ್ಮ ಹೊಲಿಗೆ ಸ್ಟಾರ್ಟ್ ಆಗ್ಬೇಕು. ಅದು ಮೇಲ್ಗಡೆ ಪಾಯಿಂಟ್ ಆಗಿರ್ಬೇಕು. ಓಕೆನಾ? ಹಾಕೊಂಡು ಬರ್ತೀನಿ ನೋಡಿ, ಈ ರೀತಿಯಾಗಿ ಆಗಿದೆ. ಈಗ ಏನ್ ಮಾಡ್ಬೇಕು, ನಾನಿಲ್ಲಿ ಡಬಲ್ ಸ್ಟಿಚ್ ಅನ್ನ ಹಾಕಿದ್ದೀನಿ. ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಜಸ್ಟ್ ಎಲ್ಲ ಮೂಲೆಯನ್ನು ಹೀಗೆ ಕರೆಕ್ಟ್ ಮಾಡಿಕೊಂಡು ತೆಕ್ಕೊಬೇಕು. ನಾಲ್ಕು ಮೂಲೆಯನ್ನು ಚಂದ ಮಾಡಿ ತೆಕ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ ಅಂತ ಅಷ್ಟೇನೆ. ಒಂದು ಸೀರೆಯ ಬಾರ್ಡರ್ ಇಂದ ಎಷ್ಟು ಚೆನ್ನಾಗಿರೋ ಐಟಮ್ ಆಯ್ತು ಅಲ್ವಾ ಫ್ರೆಂಡ್ಸ್. ನೋಡಿ, ಇದು ಮೇನ್ ಪೀಸು ಅಷ್ಟೇನೆ, ಯಾವ್ದೋ ಕಟ್ ಮಾಡಿ ಉಳಿದ ಸಣ್ಣ ಪೀಸ್ ಆಗಿತ್ತು ಅಷ್ಟೇನೆ. ಈಗ ಹೀಗೆ ಎಳ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ, ಮತ್ತೆ ಇಲ್ಲೂ ಬಾರ್ಡರು ಇಲ್ಲೂ ಬಾರ್ಡರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಸೂಪರ್ ಆಗಿ ಕಾಣಿಸ್ತಾ ಇದೆ. ಮೊಬೈಲ್ ಅನ್ನು ಎಲ್ಲ ಹಾಕೊಂಡು ಹೋಗ್ಲಿಕ್ಕೆ, ಸುಮ್ನೆ ಪೇಟೆಗೆ ಹೋಗ್ ಬರ್ತೀನಿ ಹೇಳೋಕೆ ಎ ಒನ್ ಆಗಿ ಇದೆ ಅಲ್ವಾ ಫ್ರೆಂಡ್ಸ್. ನಿಮ್ ನನಗಂತೂ ಸಖತ್ ಇಷ್ಟ ಆಯ್ತು. ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಮಾಡಿದ್ರು ಕೂಡ ಸೂಪರ್ ಆಗಿ ಇದೆ ಅಂತ ಅನಿಸ್ತು. ನಿಮ್ಗೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಸೀರೆಯ ಬಾರ್ಡರ್ಗಳಿಂದ ಇನ್ನೂ ಏನಾದ್ರೂ ಬೇರೆ ಬೇರೆ ವಿಡಿಯೋಗಳು ಬೇಕು ಅಂತ ಅನ್ಸಿದ್ರೆ ಪ್ಲೀಸ್ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಇನ್ನು ಯಾವ ರೀತಿಯ ವಿಡಿಯೋಗಳು ಬೇಕು ಅಂತ ಅನ್ಸುತ್ತೋ ಅದನ್ನೆಲ್ಲದನ್ನು ಕೂಡ ತಿಳಿಸಿ. ಇದನ್ನ ಎಕ್ಸ್ಟ್ರಾ ದಾರ ಅವಾಗ ನಾನು ಬಿಚ್ಕೊಂತೀನಿ ಹೇಳಿದ್ನಲ್ಲ, ಅದನ್ನ ಈಗ ಬಿಚ್ಕೊಂಡ್ಬಿಟ್ರೆ ಆಯ್ತು. ಹೀಗೆ ಬಿಚ್ಚಿ ತೆಕ್ಕೊಂಡ್ಬಿಡ್ಬೇಕು.
ಈಗ ಸ್ಲಿಂಗ್ ಬ್ಯಾಗ್ ಆಯ್ತಲ್ವಾ, ಈಗ ಹಳೆ ಸೀರೆಯಿಂದ ಏನು ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಿಮ್ಮ ಹತ್ರ ಉಟ್ಟು ಬಿಟ್ಟಿರುವ, ಯಾರಿಗೂ ಕೊಡಲು ಬಾರದೇ ಇರುವಂತಹ ಸೀರೆಗಳಿದ್ದರೆ ನೀವು ಖಂಡಿತವಾಗಿಯೂ ಕೂಡ ಪೂರ್ತಿ ವಿಡಿಯೋನ ನೋಡಿ, ಸಖತ್ ಯೂಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಫ್ರೆಂಡ್ಸ್, ನಾನು ಇವತ್ತೊಂದು ಸೀರೆಯಿಂದ, ಇದು ಯಾರಿಗೂ ಕೊಡಲಿಕ್ಕೆ ಬರಲ್ಲ, ತುಂಬ ಸರಿ ಉಟ್ಟು ಹಾಳಾಗಿರುವಂತಹ ಸೀರೆ, ಅದಕ್ಕಾಗಿ ಇದರಿಂದ ನಾನು ಒಂದು ಸೂಪರಾದ ಮ್ಯಾಟನ್ನು ಮಾಡ್ತಾಯಿದ್ದೀನಿ. ಈಸಿಯಾಗಿ ಹೇಗೆ ಇವತ್ತು ಮ್ಯಾಟನ್ನು ಮಾಡ್ಕೊಬೋದು ಅಂತ ತೋರಿಸ್ತೀನಿ. ಹಾಗೆ ನಾನು ಮ್ಯಾಟನ್ನು ಮಾಡಲಿಕ್ಕೋಸ್ಕರ ಎರಡು ಬರೀ ಸೀರೆ ಇದ್ದರೆ ಸಾಕಾಗೋದಿಲ್ಲ, ಇಲ್ಲಿ ಎರಡು ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಎರಡು ಕಾಟನ್ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇದನ್ನು ನಾನು ಯಾವ ಅಳತೆಯಲ್ಲಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಬನ್ನಿ. ಹದಿನೈದು ಇಂಚು ಉದ್ದ ಹಾಗೆ ಹತ್ತೊಂಬತ್ತು ಇಂಚು ಅಗಲದ ಒಂದು ಬಟ್ಟೆಯನ್ನು ನಾನು ತಗೊಂಡಿದ್ದೀನಿ. ಈಗ ಹೇಗೆ ಮ್ಯಾಟನ್ನು ಮಾಡೋದು ಅಂತ ನೋಡೋಣ. ಈಗ ನಾವು ಸೀರೆಯನ್ನು ಒಂದು ಸರ್ತಿ ಸರಿಯಾಗಿ ಬಿಚ್ಕೊಂಡು, ಪೂರ್ತಿ ಬಿಚ್ಕೊಂಡು ಅದೇ ಅಳತೆಗೆ ಬರೋ ರೀತಿಯಲ್ಲಿ ಫೋಲ್ಡ್ ಮಾಡ್ಕೊಬೇಕು. ನಾರ್ಮಲ್ಲಾಗಿ ಒಂದು ಸರಿ ಸೀರೆಯನ್ನು ಪೂರ್ತಿ ಬಿಚ್ಕೊಂಡು ಮತ್ತೆ ಫೋಲ್ಡ್ ಮಾಡ್ತೀನಿ. ಆಮೇಲೆ ಅದಕ್ಕೆ ಈಗ ನಾವು ಒಂದು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಆ ಬಟ್ಟೆಯ ಅಳತೆಗೆ ನಮ್ಮ ಬಟ್ಟೆ ಸೀರೆ ಬರೋ ರೀತಿಯಲ್ಲಿ ಹೀಗೆ ಚಂದ ಮಾಡಿ ಫೋಲ್ಡ್ ಮಾಡ್ಕೊಬೇಕು. ನಮಗೆ ಇಷ್ಟು ಬೇಡ ಅಂತ ಆದರೆ ನಾವು ಸೀರೆಯನ್ನು ಕಟ್ ಮಾಡ್ಕೊಬೋದು, ಅರ್ಧ ಸೀರೆಯನ್ನು ನಾವು ತೊಗೊಬೋದು. ನಾನಿಲ್ಲಿ ಕಾಟನ್ ಪೀಸನ್ನು ಎರಡು ಪೀಸ್ ತೊಗೊಂಡಿದ್ದೀನಿ. ಈಗ ಅದರ ಮೇಲೆ ಹೀಗೆ ಫೋಲ್ಡ್ ಮಾಡಿರುವಂತಹ ಸೀರೆಯನ್ನು ಹಾಕ್ಕೋಬೇಕು. ಇಲ್ಲ ಇದು ನಿಮಗೆ ತುಂಬ ದಪ್ಪ ಆಯಿತು ಅಂತ ಆದರೆ ಹಾಫ್ ಸೀರೆಯನ್ನು ಹಾಕ್ಕೊಳ್ಳಿ, ಇಷ್ಟೇನು ಬೇಕಾಗೋದಿಲ್ಲ, ತುಂಬ ದಪ್ಪ ಆಗಿಬಿಡುತ್ತೆ. ಆವಾಗ ಮಿಷನ್ನಿಗೂ ಕೂಡ ಸಿಗೋದಿಲ್ಲ. ನಾನಿವತ್ತು ಮಿಷನನ್ನು ಯೂಸ್ ಮಾಡಿಕೊಂಡು ಹೊಲಿಯುವಂತಹ ಒಂದು ಸೂಪರಾದ ಮ್ಯಾಟನ್ನು ಇವತ್ತು ಹೊಲಿತಾ ಇದ್ದೀನಿ. ಹೀಗೆ ಹಾಕ್ಕೊಂಡು ಆದಮೇಲೆ ಏನು ಮಾಡಬೇಕು, ಈ ಬಟ್ಟೆಯನ್ನು ಕೂಡ ಹಾಕ್ಕೋಬೇಕು. ಕರೆಕ್ಟಾಗಿ ಬರೋ ರೀತಿಯಲ್ಲಿ ಹಾಕ್ಕೊಳ್ಳಿ ಮತ್ತು ಎಲ್ಲ ಕಡೆಯೂ ಸರಿಯಾಗಿ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಂಡು ಆದಮೇಲೆ ಈ ರೀತಿ ಪಿನ್ ಸಿಗುತ್ತಲ್ಲ, ಅದು ನಮಗೆ ಎಲ್ಲೂ ಕೂಡ ಬಿಡದೇ ಇರೋ ರೀತಿಯಲ್ಲಿ ಪಿನ್ನನ್ನು ಹಾಕ್ಕೊಬೇಕು. ಪಿನ್ನನ್ನು ಯಾಕೆ ಹಾಕ್ಕೊಬೇಕು ಅಂದರೆ, ನಾವು ಈಗ ಇಷ್ಟೆಲ್ಲ ದಪ್ಪ ಮಾಡ್ತಾ ಇರೋದ್ರಿಂದ ಸೀರೆ ಉಳುಚಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ನಮಗೆ ಹೊಲಿಯೋಕ್ಕೆ ಸಿಗದೆ ಕಳಚೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಪಿನ್ನನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಎಲ್ಲೂ ಒಳಗಡೆನೂ ಕೂಡ ಸೀರೆ ಸುಕ್ ಸುಕ್ ಬಂದಿರಬಾರ್ದು, ಆವಾಗ ನಮಗೆ ಸ್ಟಿಚ್ ಮಾಡಬೇಕಾದ್ರೂ ಸ್ವಲ್ಪ ಟಫ್ ಆಗುತ್ತೆ. ನೋಡಿ, ಹೀಗೆ ಪಿನ್ನನ್ನು ಹಾಕ್ಕೊಂಡು ಆದಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಮತ್ತು ನೀವೇನಾದ್ರು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತ ಆದರೆ ಪ್ಲೀಸ್ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನೋಡಿ, ಈಗ ಸುತ್ತಲೂ ಕೂಡ ಹಾಕ್ಕೊಂಡಾಯಿತು. ಈಗ ಇದೇ ಆಕಾರದಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಈಗ ಹಿಂದ್ಗಡೆನೂ ಒಂದು ಬಟ್ಟೆ ಇದೆ, ಮುಂದ್ಗಡೆನೂ ಒಂದು ಬಟ್ಟೆ ಇದೆ. ನಾವೀಗ ಕರೆಕ್ಟಾಗಿ ಇದರ ಅಳತೆಗೆ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಪೂರ್ತಿಯಾಗಿ ಕಟ್ ಮಾಡ್ಕೊಂಬಂದಿದ್ದೀನಿ. ಇಷ್ಟು ಲೇಯರ್ ಬಂದಿದೆ, ಎಷ್ಟು ದಪ್ಪ ಚಂದ ಮಾಡಿ ಮ್ಯಾಟ್ ಬರುತ್ತೆ, ಸೂಪರ್ ಆಗುತ್ತೆ. ನಾವು ಬರೀ ಸೀರೆಯನ್ನು ಈ ರೀತಿ ಮಾಡಿ ಹಾಕ್ಬೋದು. ಆದರೆ ಏನಾಗುತ್ತೆ, ಸೀರೆ ತುಂಬ ದಪ್ಪ ಇರೋದಿಲ್ವಲ್ಲ, ಅಂದರೆ ಪಾಲಿಸ್ಟರ್ ಆಗಿರುತ್ತೆ, ಅದು ನಮಗೆ ದುಗುಳು ಅಷ್ಟು ಹೋಗೋದಿಲ್ಲ, ಮತ್ತು ಕಾಲಿನ ನೀರು ಕೂಡ ಅಷ್ಟು ಹೋಗೋದಿಲ್ಲ. ಅದಕ್ಕಾಗಿ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ನಮಗೆ ಕಾಲಿನ ನೀರೆಲ್ಲ ಈ ಕಾಟನ್ ಬಟ್ಟೆಗೆ ಅಂಟ್ಕೊಳ್ಳುತ್ತೆ. ಅದಕ್ಕಾಗಿ ಈ ರೀತಿ ಕಾಟನ್ ಬಟ್ಟೆಯನ್ನು ಮೇಲ್ಗಡೆ ಹಾಕೋದು. ಈಗ ಏನು ಮಾಡೋಣ ಅಂತಂದರೆ, ಇಲ್ಲಿ ಒಂದು ಅಂದಾಜು ಒಂದೊಂದು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಳ್ಳೋಣ, ಇಲ್ಲ ಅಂತಂದರೆ ಅಂದಾಜಲ್ಲೂ ಕೂಡ ಹೊಲಿಬೋದು. ಸೇಮ್ ಕಲ್ಲರೇ ಆಗಿದ್ದರಿಂದ ಸ್ವಲ್ಪ ಇದು ಬರುತ್ತೆ, ಕಾಣಿಸೋದಷ್ಟು ಕಾಣಿಸೋದಿಲ್ಲ. ಒಂದೊಂದು ಇಂಚಿನ ಗ್ಯಾಪಲ್ಲಿ ನಾವು ಹೀಗೆ ಉದುದ್ದಕ್ಕೆ ಸ್ಟಿಚ್ಚನ್ನು ಮಾಡ್ತಾ ಬರೋಣ. ಆಮೇಲೆ ತುದಿಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಈಗ ಸ್ಟಿಚ್ ಮಾಡ್ಕೊ ಒಂದೊಂದು ಇಂಚಿಗೂ ಕೂಡ ನಾನು ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಒಂದೊಂದು ಇಂಚಿನ ಡಿಫ್ರೆನ್ಸಲ್ಲಿ ಪೂರ್ತಿ ಹೊಲ್ಕೊಂಬಂದು ಆಯಿತು. ನೋಡಿ, ಈ ರೀತಿಯಾಗಿ ಕಾಣಿಸ್ತಿದೆ. ಎಷ್ಟು ದಪ್ಪ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ, ಸೀರಿಯಸ್ಲಿ ತುಂಬ ಗಟ್ಟಿಯಾಗಿ ಬಂದಿದೆ. ಮ್ಯಾಟು ಕೆಳಗಡೆ ಹಾಕ್ಕೊಂಡು ಕಾಲು ಒರೆಸ್ಲಿಕ್ಕೆ ಮಾತ್ರ ಎ ಒನ್ ಆಗುತ್ತೆ. ಫ್ರೆಂಡ್ಸ್, ಈಗ ಇಷ್ಟಾದಮೇಲೆ ಇಷ್ಟೇ ಬಿಟ್ಬಿಟ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಈಗ ನಾನು ಏನು ಮಾಡಿದ್ದೀನಿ, ಬೇರೆ ಕಲರ್ ಆಪೋಸಿಟ್ ಕಲರಿನ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾರ್ಮಲ್ಲಾಗಿ ನಾವು ಯಾವಾಗಲೂ ಪೈಪಿಂಗನ್ನು ಕೊಡ್ತೀವಲ್ಲ, ಆ ರೀತಿ ಸುತ್ತಲೂ ಕೂಡ ಪೈಪಿಂಗನ್ನು ಕೊಡಬೇಕು. ಫಸ್ಟು ನಾವು ಇಲ್ಲಿ ಹೀಗೆ ಸ್ಟಿಚ್ ಮಾಡ್ಕೊತೀವಿ, ಆಮೇಲೆ ಹೀಗೆ ಉಲ್ಟಾ ತಿರುಗಿಸ್ಕೊಂಡು ಹೀಗೆ ಮತ್ತೆ ಫೋಲ್ಡ್ ಮಾಡಿಕೊಂಡು ಈ ಬಟ್ಟೆ ಮೇಲೆ ಇಟ್ಟು ಈ ರೀತಿ ಬರೋ ರೀತಿಯಲ್ಲಿ ಕೊನೆವರೆಗೂ ಸುತ್ತಲೂ ಕೂಡ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡ್ಕೊಂಬರ್ತೀನಿ. ನಿಮಗೆ ಇದು ಇನ್ನೂ ಒಂದು ಸ್ವಲ್ಪ, ಇದು ಈಗಲೇ ಸ್ಟಿಫಾಗಿ ಇದೆ, ಇನ್ನೂ ಸ್ಟಿಫಾಗಿ ಬರಬೇಕು ಅಂದರೆ ಈ ರೀತಿ ಬೇಕಾದರೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಬೋದು. ತುಂಬ ಹೆವಿ ಆಗುತ್ತೆ, ತುಂಬ ಟೈಮ್ ತೊಗೊಳುತ್ತೆ ಅಂತ ಅಂದ್ಕೊಂಡು ನಾನು ಈಗ ಪೈಪಿಂಗ್ ಕೊಡೋಕ್ಕೆ ಮುಂದಾಗಿದ್ದೀನಿ. ಈಗ ಪೈಪಿಂಗನ್ನು ಕೊಡೋಣ. ಹೀಗೆ ಸುತ್ತಲೂ ಕೂಡ ಕೊಟ್ಕೊಂಬರ್ತೀನಿ. ನಾರ್ಮಲ್ ಪೈಪಿಂಗು ಮ್ಯಾಟ್ ಎಷ್ಟು ಉದ್ದಕ್ಕಿದೆಯೋ ಅಷ್ಟು ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎರಡು ಇಂಚಿನ ಬಟ್ಟೆಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಪೂರ್ತಿ ಸುತ್ತಲೂ ಸ್ಟಿಚ್ಚಿಂಗನ್ನು ಮಾಡಿಕೊಂಡು ಪೈಪಿಂಗನ್ನು ಕೊಟ್ಕೊಂಡು ತಗೊಂಡು ಬರ್ತೀನಿ.
ನೋಡಿ, ಸುತ್ತಲೂ ಕೂಡ ಪೈಪಿಂಗನ್ನು ಕೊಟ್ಕೊಂಬಂದಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮತ್ತು ಎಷ್ಟು ಸ್ಟಿಫಾಗಿ ಬಂದಿದೆ ಫ್ರೆಂಡ್ಸ್. ಸೂಪರಾಗಿ ಆಗುತ್ತೆ. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗೇ ಬಂದಿದೆ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ವೇಸ್ಟ್ ಅಂತ ಎಸೆಯೋ ಸೀರೆಯಿಂದ ಬೇಡ, ನಮಗೆ ಉಡಲಿಕ್ಕೆ ಬರೋದಿಲ್ಲ, ಯಾರಿಗೂ ಕೊಡಲಿಕ್ಕೂ ಅಷ್ಟು ಅದರ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ ಅಂತ ಅನಿಸಿದರೆ ಪ್ಲೀಸ್ ಈ ರೀತಿ ಇದೆಲ್ಲ ಯೂಸ್ ಮಾಡ್ಕೊಳ್ಳಿ. ವೇ ಉಟ್ಟು ಬಿಟ್ಟಿರುವ ಹಳೆಯ ಸೀರೆಗಳಿಂದ ತುಂಬ ರೀತಿಯಾದ ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂತಂದರೆ ಪ್ಲೀಸ್ ನೋಡಿ. ಹಾಗೆ ನೀವು ಇನ್ನೂ ಇದನ್ನು ಯಾರಿಗೂ ಶೇರ್ ಮಾಡಲಿಲ್ವಾ, ಈಗಲೇ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you, bye bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.